ಹಲೋ ಸ್ನೇಹಿತರೆ, ನಮಸ್ಕಾರ. ಜನತಾ ಏಜೆಂಟ್ನ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಒಂದೆರಡು ದಿವಸ ಆಯಿತು ಜನತಾ ಏಜೆಂಟ್ನಲ್ಲಿ ಸೌಜನ್ಯ ವಿಚಾರವಾಗಿ ಯಾವುದೇ ವಾರ್ತೆಗಳನ್ನು, ಮಾಹಿತಿಗಳನ್ನು ನೀಡಿರಲಿಲ್ಲ. ಇವತ್ತು ಒಂದು ಸ್ಪೆಷಲ್ ಆದಂತಹ ಒಂದು ಮಾಹಿತಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ ಮಾತ್ರವಲ್ಲ, ಶೇರ್ ಮಾಡೋಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಕಮೆಂಟು ಮಾಡಿ. ಇವತ್ತು ಸೌಜನ್ಯ ವಿಚಾರದಲ್ಲಿ ಹೈಕೋರ್ಟ್ನಿಂದ ಒಂದು ನ್ಯೂ ಅಪ್ಡೇಷನ್ ಅನ್ನುವಂತಹ ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಮತ್ತು ಸಿಬಿಐಗೆ ನೋಟಿಸನ್ನು ನೀಡಿದೆ. ಈ ಒಂದು ವಿಚಾರವಾಗಿ ಇವತ್ತು ಬಂದಂತಹ ಒಂದು ವಾರ್ತೆಯನ್ನು ನಿಮ್ಮ ಮುಂದೆ ಹೇಳ್ತೀನಿ. ಸೌಜನ್ಯ ವಿಚಾರವಾಗಿ ಮಾಧ್ಯಮಗಳಲ್ಲಿ ಇವಾಗ ಬರ್ತಾ ಇರುವಂತಹ ಹೊಸ ವಾರ್ತೆ ಏನಪ್ಪ ಅಂದರೆ, ಸೌಜನ್ಯ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಮತ್ತು ಸಿಬಿಐಗೆ ಹೈಕೋರ್ಟ್ ನೋಟಿಸನ್ನು ನೀಡಿದೆ. ಖುಲಾಸೆಯಾಗಿರುವ ಸಂತೋಷ್ ರಾವ್ ಅವರೇ ಪ್ರತಿವಾದಿ ಎನ್ನುವಂತಹ ಒಂದು ವಿಚಾರದಲ್ಲಿ, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಹಾಗೂ ಕೊಲೆಗೀಡಾದ ವಿದ್ಯಾರ್ಥಿನಿ ಸೌಜನ್ಯ ಪ್ರಕರಣವನ್ನು ಮರು ತನಿಖೆ ನಡೆಸಲು ಆದೇಶಿಸುವಂತೆ ಕೋರಿದ ಅರ್ಜಿಗೆ ಸ್ಪಂದಿಸಿದ ಹೈಕೋರ್ಟ್ ರಾಜ್ಯ ಸರ್ಕಾರ ಮತ್ತು ಸಿಬಿಐಗೆ ನೋಟಿಸನ್ನು ಜಾರಿಗೆ ಮಾಡಿದೆ. ಈ ಮೊದಲು ಹೇಳ್ತಾ ಇದ್ದಂತೆ ಸೌಜನ್ಯ ಪ್ರಕರಣದಲ್ಲಿ ಮರು ತನಿಖೆ ಆಗಬೇಕು ಅಂತ ಯಾವ ರೀತಿಯಲ್ಲಿ ಏನು ಅರ್ಜಿಯನ್ನು ಹಾಕಿದ್ರು, ಆ ಅರ್ಜಿಯನ್ನು ಪುರಸ್ಕರಿಸಿದ್ದಾರೆ ಎನ್ನುವಂತಹ ಒಂದು ಮಟ್ಟಿಗೆ ನಾವು ಹೇಳ್ಬೋದು. ಆ ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಮತ್ತು ಸಿಬಿಐಗೆ ನೋಟಿಸನ್ನು ಜಾರಿ ಮಾಡಿದೆ. ಚಂದಪ್ಪ ಗೌಡ ಸಲ್ಲಿಸಿದ್ದ ತಕರಾರು ಅರ್ಜಿ ನ್ಯಾಯಮೂರ್ತಿ ಕೆ ನಟರಾಜನ್ ಅವರ ನ್ಯಾಯಪೀಠದ ಮುಂದೆ ಇತ್ತೀಚೆಗೆ ವಿಚಾರಣೆಗೆ ಬಂದಿತು. ಅರ್ಜಿದಾರರ ಪರ ವಕೀಲರ ವಾದವನ್ನು ಆಲಿಸಿದ ನ್ಯಾಯಪೀಠ ಅರ್ಜಿ ಸಂಬಂಧ ರಾಜ್ಯ ಗೃಹ ಇಲಾಖೆ ಕಾರ್ಯದರ್ಶಿ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು, ಸಿಐಡಿ ಎಡಿಜಿಪಿ, ಅಪರಾಧ ಮತ್ತು ತಾಂತ್ರಿಕ ಸೇವೆಗಳ ವಿಭಾಗದ ಎಡಿಜಿಪಿ, ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿ, ಸಿಐಡಿ ಉಪ ಪೊಲೀಸ್ ವರಿಷ್ಠಾಧಿಕಾರಿ, ಬೆಳ್ತಂಗಡಿ ಪೊಲೀಸ್ ಠಾಣಾಧಿಕಾರಿ ಮತ್ತು ಸಿಬಿಐಗೆ ನೋಟಿಸ್ ಜಾರಿಗೊಳಿಸಿದೆ. ಪ್ರತ್ಯೇಕವಾಗಿ ಇಲ್ಲಿ ಹೇಳುವುದಾದರೆ ಬೆಳ್ತಂಗಡಿ ಠಾಣಾಧಿಕಾರಿಗೂ ನೋಟಿಸನ್ನು ಜಾರಿಗೊಳಿಸಲಾಗಿದೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟದ್ದು ಅಂದರೆ ಸಾಕ್ಷ್ಯನಾಶ ಇರ್ಬೋದು ಅಥವಾ ಆರೋಪಿಯನ್ನು ಬದಲಾವಣೆ, ಯಾವುದಾದ್ರೂ ಒಂದು ಈ ಒಂದು ರೀತಿಯಲ್ಲಿ ಏನು ಸೌಜನ್ಯ ಹೋರಾಟಗಾರರ ಆರೋಪಗಳೇನಿದೆ ಈ ಒಂದು ವಿಚಾರವಾಗಿರ್ಬೋದು. ಈ ಒಂದು ಬೆಳ್ತಂಗಡಿ ಠಾಣಾಧಿಕಾರಿಗೆ ನೋಟಿಸ್ ಬಂದಿರುವಂಥದ್ದು. ಮೇ ಬಿ ಏನೇ ಇರಲಿ, ಇದೊಂದು ಸೌಜನ್ಯ ಹೋರಾಟಗಾರರಿಗೆ ಒಂದು ಮರು ತನಿಖೆಗೆ ಆಶ್ವಾಸನೆ ಎನ್ನುವಂಥ ಒಂದು ರೀತಿಯಲ್ಲಿ ಆಗಿದೆ ಈ ಒಂದು ನೋಟಿಸ್. ಪ್ರಕರಣದಿಂದ ಸಂತೋಷ್ ರಾವ್ ಅನ್ನು ಖುಲಾಸೆಗೊಳಿಸಿ ವಿಚಾರಣೆ ನ್ಯಾಯಾಲಯ ನೀಡಿರುವ ತೀರ್ಪನ್ನು ಪ್ರಶ್ನಿಸಿ ಸಿಬಿಐ ಸಲ್ಲಿಸಿದ್ದ ಕ್ರಿಮಿನಲ್ ಮೇಲ್ಮನವಿ ವಿಭಾಗೀಯ ನ್ಯಾಯಪೀಠದ ಮುಂದೆ ವಿಚಾರಣೆ ಬಾಕಿ ಇದೆ. ಅಂದರೆ ಸಿಬಿಐ ಏನು ಮೇಲ್ಮನವಿ ಸಲ್ಲಿಸಿದೆ, ಸಂತೋಷ್ ರಾವ್ ಅವರು ಅಪರಾಧಿ ಅಲ್ಲ ಅನ್ನುವಂತಹ ಒಂದು ತೀರ್ಮಾನದ ವಿರುದ್ಧವಾಗಿ ಅಪೀಲನ್ನು ಹೋಗಿದೆ. ಆ ಒಂದು ಪ್ರಕರಣದ ಇತ್ಯರ್ಥವು ಇನ್ನೂ ಬಾಕಿ ಇದೆ ಅನ್ನುವಂಥ ಒಂದು ರೀತಿಯಲ್ಲಿ ಮೇಲ್ಮನವಿಯೊಂದಿಗೆ ವಿಭಾಗೀಯ ಪೀಠದ ಮುಂದೆ ಈ ಅರ್ಜಿಯನ್ನು ವಿಚಾರಣೆಗೆ ನಿಗದಿಪಡಿಸಬೇಕು ಎಂದು ಅರ್ಜಿದಾರರ ಪರ ವಕೀಲರು ಮನವಿ ಮಾಡಿದ್ದರು. ಅದನ್ನು ಪರಿಗಣಿಸಿರುವ ನ್ಯಾಯಪೀಠ ಸೂಕ್ತ ವಿಭಾಗೀಯ ನ್ಯಾಯಪೀಠದ ಮುಂದೆ ಈ ಅರ್ಜಿಯನ್ನು ವಿಚಾರಣೆಗೆ ನಿಗದಿಪಡಿಸಲು ಮುಖ್ಯ ನ್ಯಾಯಮೂರ್ತಿಗಳಿಂದ ಅನುಮತಿ ಪಡೆಯುವಂತೆ ರಿಜಿಸ್ಟ್ರಿಗೆ ಸೂಚಿಸಿತು. ಖುಲಾಸೆಯಾಗಿರುವ ಸಂತೋಷ್ ರಾವ್ನನ್ನು ಪ್ರತಿವಾದಿ ಮಾಡಲಾಗಿದೆ. ಅಂದರೆ ಸಿಂಪ್ಲಿ ಹೇಳುವುದಾದರೆ ಈ ಒಂದು ಮರುತನಿಖೆಯಿಂದ ಸಂತೋಷ್ ರಾವ್ ಅವರಿಗೆ ಇನ್ನಷ್ಟು ಕಂಟಕ ಎದುರಾಗುವಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿದೆ. ಅಂದರೆ ಮರುತನಿಖೆ ಆರಂಭವಾದರೆ ಮತ್ತೆ ಇದು ಸಂತೋಷ್ ರಾವ್ ಅವರಿಂದಲೇ ಆರಂಭವಾಗುತ್ತಾ ಎನ್ನುವಂತಹ ಪ್ರಶ್ನೆಗೆ, ಅಂದರೆ ಕಳೆದ ಮೊದಲಿನ ಹಲವು ವಿಡಿಯೋಗಳಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದ್ದಂತಹ ಒಂದು ವಿಚಾರ ಏನಪ್ಪ ಅಂದರೆ, ಈ ಒಂದು ಮರು ತನಿಖೆ ನಡೆದರೆ ಇದು ಮತ್ತೆ ಸಂತೋಷ್ ರಾವ್ ಅವರ ತಲೆಗೆ ಈ ಒಂದು ಪ್ರಕರಣ ಬೀಳುತ್ತೆ ಅನ್ನುವಂತಹ ಒಂದು ಪ್ರಶ್ನೆಗೆ ಈ ಒಂದು ನೋಟಿಸ್ ಏನಿದೆ ಇದರಲ್ಲಿ 99 ಶತಮಾನವು ಆ ಒಂದು ಉತ್ತರವೇ ಕಾಣ್ತಾ ಇದೆ.
ಸೌಜನ್ಯ ವಿಚಾರವಾಗಿ ಇನ್ನಷ್ಟು ಮಾಹಿತಿಗಳು ಮುಂದಿನ ದಿನಗಳಲ್ಲಿ ದೊರಕಲಿಕ್ಕಿವೆ. ಆ ಒಂದು ಮಾಹಿತಿಗಳನ್ನು ಇನ್ನಷ್ಟು ಸೌಜನ್ಯ ಅತ್ಯಾಚಾರ ಮತ್ತು ಹತ್ಯೆ ನಡೆದು 11-12 ವರ್ಷಗಳಾಯಿತು. ಈ ಒಂದು ವಿಚಾರದಲ್ಲಿ ಹೋರಾಟಗಳು ನಡೀತಾ ಇದೆ. ಹೋರಾಟಕ್ಕೆ ಹಲವಾರು ಬೆಂಬಲಗಳು ನೀಡ್ತಾ ಇದ್ದಾರೆ. ಆದರೂ ಇವಾಗ ನಡೀತಾ ಇರುವಂತಹ ಹೈಕೋರ್ಟ್ ವಿದ್ಯಮಾನ ಏನಿದೆ, ಇದು ಸಂತೋಷ್ ರಾವ್ ಅಥವಾ ಸೌಜನ್ಯ ಹೋರಾಟಗಾರರಿಗೆ ಪೂರಕವಾಗಿ ಬಂದಿದೆಯಾ ಅಂತ ಕೇಳಿದರೆ 50-50, ಅಂದರೆ 50 ಶತಮಾನಗಳಷ್ಟು ಪೂರಕವಾಗಿ ಮತ್ತು ಬಾಕಿ ಇರೋ 50 ಶತಮಾನಗಳಷ್ಟು ಪೂರಕವಲ್ಲದ ಒಂದು ಏನು ತೀರ್ಮಾನಗಳು ಅಂತ ಹೇಳ್ಬೋದು. ಯಾಕಂತಂದರೆ ಒಂದು ಭಾಗದಲ್ಲಿ ಮರು ತನಿಖೆಗೆ ಬಂದರು ಅದೊಂದು ಆಶ್ವಾಸನೆ ಅಂತ ಹೇಳಿದರೆ, ಮತ್ತೊಂದು ಭಾಗದಲ್ಲಿ ಸಂತೋಷ್ ರಾವ್ ಅವರನ್ನು ಮತ್ತೆ ಎಲ್ಲೋ ಅಪರಾಧಿಯನ್ನಾಗಿ ಮಾಡ್ತಾರಾ, ಮತ್ತೆ ಜೈಲು ಶಿಕ್ಷೆ ಅನುಭವಿಸಬೇಕಾಗ್ಬೋದು ಎನ್ನುವಂಥ ಒಂದು ವಿಚಾರಗಳು ಇನ್ನೂ ದಟ್ಟವಾಗಿ ಎಲ್ಲರನ್ನ ಕಾಡ್ತಾ ಇದೆ. ಏನೇ ಇರಲಿ, ಇದು ಇವಿಷ್ಟು ಹೈಕೋರ್ಟ್ನಿಂದ ರಾಜ್ಯ ಸರ್ಕಾರಕ್ಕೆ ಮತ್ತು ಸಿಬಿಐಗೆ ನೋಟಿಸ್ ನೀಡಲಾಗಿದೆ ಎನ್ನುವಂಥ ಒಂದು ವಿಚಾರದಲ್ಲಿ ಬಂದಂತಹ ಒಂದು ಅಪ್ಡೇಟ್. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಇನ್ನಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ತಲುಪುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ಮತ್ತೆ ಇನ್ನೊಂದು ವಿಡಿಯೋಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ.